ಸ್ವಾಗತ ಸರ್ ತಮಗೆ. ಇನ್ನು ಕಾರ್ಯಕ್ರಮದಲ್ಲಿ ಇಬ್ಬರು ಗಣ್ಯರು ಮಾತಾಡೋದಕ್ಕೆ ಅಧ್ಯಕ್ಷರು ಅಪ್ಪಣೆ ಕೊಡಬೇಕು ಅಂತ ಕೇಳ್ತೀನಿ. ಎರಡೇ ನಿಮಿಷ Annayya ಅವರು ಮಾತಾಡ್ತಾರೆ, ಹಿರಿಯ ಚಳವಳಿ ನೇತಾರರು. ಅದಾದ ನಂತರ ಶಿವಾಜಿ ಗಣೇಶನ್ ಅವರು ಬಹಳ ತಯಾರಿ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಮಾತುಗಳನ್ನು ಕೇಳುವ ಮುನ್ನ ಶ್ರೀಯುತ Annayya ಅವರು.
ಸಮಯ ಎರಡೇ ನಿಮಿಷದಲ್ಲಿ ಮುಗಿಸ್ತೀನಪ್ಪ, ನಾನೇನು ಟೈಮ್ ತಗೊಳ್ಳೋದಿಲ್ಲ. ಬಂಧುಗಳೇ, ಈಗ ಮಲವರ ಪಪ್ತಿನ ಎಲ್ಲ ಮಾತಾಡಿದ್ದಾರೆ, ಮೂರ್ತಿ ಅಂತೂ ಯಾರಿಗೂ ಮಾತಾಡೋಕ್ಕೆ ಬಿಟ್ಟಿಲ್ಲ, ಎಲ್ಲರೂ ಕೂಡ ಮಾತಾಡಿದ್ದಾರೆ. ಗೋಪಾಲ್ ಸರ್ ಬಟ್ ಹೇಗಿರಬೇಕು ಬಾಬಾ ಸಾಹೇಬರು ವಿಚಾರಗಳೆಲ್ಲ ಅಂತ ಹೇಳಿದಾಗ ನನಗೆರಡು ನೋವಾಗೋದು. ಒಂದು ಏನಂದರೆ, ಇವತ್ತು ಬಾಬಾ ಸಾಹೇಬ್ರ ವಿಚಾರ ಕೋಮುವಾದಿಗಳು ಇವತ್ತು ಅಟ್ಟಹಾಸದಿಂದ ಇವತ್ತು ದೇಶದಲ್ಲಿ ಮೆರಿತಾ ಇದ್ದಾರೆ. ಅಂಬೇಡ್ಕರ್ ವಾದಿಗಳು ಅಂಬೇಡ್ಕರ್ ವಿಚಾರನ ನಾವೇ ನಾವೇ ಅದನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಮೊಟಕುಗೊಳಿಸ್ತಾ ಇದ್ದೀವಿ. ಯಾಕಂದರೆ ನಾವೆಲ್ಲೂ ಕೂಡ ಸೆಮಿನಾರ್ಗಳು ಇವೆಲ್ಲ ನಡೀತಾ ಇದ್ದರೆ ಕಾರ್ಯಕರ್ತರು ಉಳಿಯೋದಿಲ್ಲ. ಬಾಬಾ ಸಾಹೇಬರು ಆ ವಿಚಾರಗಳು ತಗೊಂಡು ಹೋಗೋದಕ್ಕೆ ಜನ ಆಗಿರಬೇಕು. ಆ ಜನ ಏನಾಗುತ್ತೆ, ಯಾವುದೋ ಒಂದು ಅಂಬೇಡ್ಕರ್ ಜಯಂತಿನೋ ಏನೋ ಮಾಡ್ತಾರೆ, ಹಾಗೆ ಮಾಡಿ ಎಲ್ಲೋ ಒಂದು ಕಡೆ ಏನೋ ಮಾಡಿ ಅವತ್ತು ಮುಗೀತದೆ, ತಿರುಗಿ ಬೆಳಗ್ಗೆ ಇರಲ್ಲ. ಬಟ್ ಅವರು ಏನು ಮಾಡ್ತಾರೆ, ನಿರಂತರವಾಗಿ ಕೆಲಸ ಮಾಡ್ತಾರೆ, ರಾತ್ರಿ ಹಗಲು ಕೆಲಸ ಮಾಡ್ತಾರೆ. ಹಂಗಾಗಿ ಬಾಬಾ ಸಾಹೇಬ್ರ ಸಂವಿಧಾನ ಮತ್ತು ಬಾಬಾ ಸಾಹೇಬ್ರನ್ನ ಉಳಿಸ್ಕೊಬೇಕಾಗುತ್ತೆ. ಎರಡನೇದು, ಇವತ್ತು ಬಸವಲಿಂಗಪ್ಪಾಜಿ ಒಂದು ಮಾತು ಹೇಳಿದ್ರು ಅವರು, ಮಲಾವರ ಪಪ್ತಿ ಇದೆಯಲ್ಲ ಅದನ್ನು ತಳ್ಳೋ ಗಾಡಿ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಯಾರು ದೇವರಾಜ ಅರಸು ಅವರು. ಆ ಗಾಡಿ ನೀವೇ ಮಾಡ್ಕೊ, ಮಲ ನೀವೇ ಹೊರಿ ಅಂತ ಹೇಳಿದ್ರು. ಈ ಗಡಸು ಮತ್ತು ಎದೆಗಾರಿಕೆ ಮತ್ತೊಬ್ಬನಲ್ಲಿ ನೋಡಲಿಕ್ಕಾಗಲ್ಲ. ಎರಡನೇದು, ಆ ಉಳೋನ ಭೂಮಿ ಅಂತ ಬಂದಾಗ ಅದನ್ನು ಭಾಳ ಎದೆಗಾರಿಕೆಯಿಂದ ಅದಕ್ಕೆ ಭುಜ ಭುಜ ಕೊಟ್ಟು ಸರ್ಕಾರದಲ್ಲಿ ಒತ್ತಾಯ ಮಾಡಿ ಅದನ್ನು ಮಾಡಿದಂಥ ಕ ಅವ್ರಿಗೆ ಸಲ್ಲಬೇಕಾಗಿದೆ. ಹಾಗೆ ಬಸವಲಿಂಗಪ್ಪನವ್ರನ್ನ ಯಾವುದೂ ಹೋಲಿಸ್ಲಿಕ್ಕಾಗಲ್ಲ. ರಾಜಕಾರಣದಲ್ಲಿ ಬಾಬಾ ಸಾಹೇಬ್ರನ್ನ ಸ್ವಲ್ಪ ಮುನ್ನಡೆಸ್ಕೊಂಡು ಹೋದವರು ಕಾನ್ಶಿರಾಮ್ ಒಬ್ಬರೇ. ಆಮೇಲೆ ನಮಗೆ ಕಾಣಲಿಲ್ಲ, ಕಾನ್ಶಿರಾಮ್ ಸಾಹೇಬರು ಒಬ್ಬರೇ ಅದನ್ನು ಒಂದು ಹಂತಕ್ಕಾಗಿದ್ದದು. ಹೀಗಾಗಿ ಬಸವಲಿಂಗಪ್ಪನಿಗೆ ನಾವು ಏನೂ ಇಲ್ಲಿವರೆಗೂ ಕೂಡ ಬಸವಲಿಂಗಪ್ಪನ ಮರ್ತಿದ್ದೀರಿ ನಾವು. ಇವತ್ತು ಟಿ ಎಚ್ ಮೂರ್ತಿಗೆ ನಾವು ಅಭಿನಂದನೆಗಳು ಸಲ್ಲಿಸಬೇಕಂತಿದ್ದೀರಿ. ಯಾಕಂದರೆ ಇವತ್ತು ಆ ರಥವನ್ನು ಮತ್ತೆ ಚಾಲನೆ ಕೊಟ್ಟಿರೋದಕ್ಕೆ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಬೇಕಾಗಿದೆ ನಾವು. ಯಾಕಂದರೆ ಎಲ್ಲಿ ನಿಂತೋಗಿದೆ, ಎಲ್ಲೋ ಒಂದು ಕಡೆ ಸೇರಿಸ್ತಾರೆ. ಬೂಸಾ ಚಳವಳಿ ಐವತ್ತು ವರ್ಷ ಬೂಸಾ ಚಳವಳಿ ಎಷ್ಟು ಈ ಸೂರ್ಯ ಚಂದ್ರ ಇರೋವರೆಗೂ ಕೂಡ ಬೂಸಾ ಚಳವಳಿದು ನಡೀತಾ ಇರ್ತಾರೆ. ಎಲ್ಲ ಒಂದಲ್ಲ ಒಂದು ಕಡೆ ಗ್ರಂಥಗಳು ಮಾಡ್ತಾನೆ ಇದ್ದಾರೆ, ಅವನು ಪುಸ್ತಕ ಮಾಡಿ ಇವತ್ತು ಸೆಮಿನಾರ್ಗಳು ಎಲ್ಲೋ ಒಂದು ಕಡೆ ಗೊತ್ತಾಗ್ತಾ ಇದೆ, ಮಾಡ್ತಾ ಇದ್ದಾರೆ. ಬಟ್ ಸಾಲದು ಇಷ್ಟು ದಿವಸ ಮರ್ತಿದ್ರಿ, ಎಲ್ಲೋ ಒಂದು ಕಡೆ ಐವತ್ತು ವರ್ಷ ಆಯಿತು ಅಂತೇಳಿ ಒಂದು ವೇದಿಕೆ ಮಾಡಿ ಅಲ್ಲಿ ಒಂದು ನಾಲ್ಕು ಮಾತಾಡಿ ಮುಗಿಸ್ತಾ ಇದ್ರಿ. ಹಿಂಗೆ ಆಗಬಾರ್ದು. ವಿದ್ಯಾರ್ಥಿಗಳು ಇನ್ನು ಮುಂದೆ ವಿದ್ಯಾರ್ಥಿಗಳು ಭಾಳ ಎಚ್ಚರಿಕೆಯಿಂದ ಇರ್ತಾ ಇದ್ದರೆ ಇನ್ನು ಮುಂದೆ ನಮಗೆ ಯಾವ ಉದ್ಯೋಗಗಳು ಸಿಕ್ಕೋದಿಲ್ಲ, ಏನೂ ಮಾಡೋದಿಲ್ಲ. ಈಗ ಬ್ಯಾಕ್ಲಾಗ್ ಮಾಡಬೇಕು ಅಂತ ಹೇಳಿದಾಗ ಹದಿನೈದು ಪರ್ಸೆಂಟ್ ಬಂದು ಮಾಡಿದ್ದಾರೆ. ಈಗ ಹದಿನೇಳು ಪರ್ಸೆಂಟ್ನ ಜಾರಿ ಮಾಡಲಿಲ್ಲ ಅವರು, ಹದಿನೇಳು ಪರ್ಸೆಂಟ್ಗೆ ಮಾಡಿದ್ದಾರೆ. ಅದನ್ನು ಈಗ ಜಾರಿ ಮಾಡುವಂಥ ಕೆಲಸ ಗೋಪಾಲ್ ಸರ್ ಅವರೆಲ್ಲ ಮಾತಾಡ್ತೀರ. ಅದನ್ನು ಮಾತಾಡಿ ಅದನ್ನು ಜಾರಿಗೆ ತೊಗೊಂಬಂದರೆ ನೀವು ಯೂನಿವರ್ಸಿಟಿಗಳಲ್ಲಿ ಯಾರೂ ಇನ್ನು ಮುಂದೆ ಅಧ್ಯಾಪಕರು ಇರೋದಿಲ್ಲ, ಯಾರೂ ಇರೋದಿಲ್ಲ, ಇಲ್ಲಿಗೆ ಎಂಡ್ ಆಗ್ತದೆ.
ಇವತ್ತು ಬಿ ಬಿ ಎಂ ಪಿನಲ್ಲಿ ಇಶ್ಯೂ ಬೇರೆ ಕಡೆ ಮಾತಾಡ್ತೀನಿ. ಬಿ ಬಿ ಎಂ ಪಿನಲ್ಲಿ ಇರ್ತಕ್ಕಂಥ ಔಟ್ಸೋರ್ಸಸ್ನೆಲ್ಲ ತೆಗಿತಾ ಇದ್ದಾರೆ, ತೆಗೆದು ನಿಮ್ಮಲ್ಲಿರ್ತಕ್ಕಂಥವ್ರನ್ನ ಹಾಕ್ತಾ ಇದ್ದಾರೆ. ಇದು D K Shivakumar D K Shivakumar ಕೊಡುಗೆ. ಆ ಜನ ಏಳ್ನೂರು ಜನ ಎಲ್ಲಿ ಹೋಗ್ಬೇಕೋ ನನಗೆ ಗೊತ್ತಿಲ್ಲ, ಕೆಲಸದಿಂದ ತೆಗಿಬೇಕು ಅಂತ ಇದ್ದಾರೆ. ಅವ್ರಿಗೆ ಪರ್ಮನೆಂಟ್ ಆಗಿರೋರಿಗೆ ಕೆಲಸ ಎಲ್ಲ ಅವ್ರನ್ನ ಅವ್ರನ್ನ ಪೋಸ್ಟ್ ಮಾಡ್ತೀನಿ ಆ ಕಡೆ ಬಿ ಬಿ ಎಂ ಪಿ ಕಾಲೇಜುಗಳನ್ನ ಅಂತ. ಇಂಥ ಅನಾಹುತಗಳು ಈ ಸರ್ಕಾರಗಳು ಮಾಡ್ತಾನೆ ಇರ್ತವೆ. ಹಂಗಾಗಿ ಬಸವಲಿಂಗಪ್ಪನ ಬಗ್ಗೆ ಮಾತಾಡಬೇಕಾದ್ರೆ ಸೆಮಿನಾರ್ಗಳು ಮಾಡಬೇಕು, ಈ ಥರ ವೇದಿಕೆಗಳಾಗಲ್ಲ. ಸೆಮಿನಾರ್ಗಳು ಮಾಡಿ ಅದ್ರ ಮೂಲಕ ಅವ್ರ ವಿಚಾರನ ತಗೊಂಬರ್ಬೇಕು. ಅವರು ಒಂದ ಎರಡ ಮೂರ ಮಾಡಿರ್ತಕ್ಕಂಥದ್ದು. ಪೊಲ್ಯೂಷನ್ ಬೋರ್ಡ್ ಮಂತ್ರಿ ಆದಾಗ ಆರು ಸಾವಿರ ರೂಪಾಯಿ ಪುಸ್ತಕನ ತಂದು ಒಂದು ವಾರ ಓದಿ ಎಲ್ಲ ಫ್ಯಾಕ್ಟ್ರಿಗೆ ನವತಾಲ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವ್ರಿಗೆ ಯಾರಪ್ಪ ಕೊಟ್ಟರು ಮಂತ್ರಿ ಅನ್ನೋ ಥರ ಮಾಡಿದರು. ಅವ್ರು ಕೊಟ್ಟಿರೋ ಪೋರ್ಟ್ಫೋಲಿಯೋಗಳು ಎಲ್ಲವೂ ಕೂಡ ನೂರಕ್ಕೆ ನೂರು ಭಾಗ ಮಾಡಿರ್ತಕ್ಕಂಥದ್ದು. ಹಂಗಾಗಿ ಬಸವಲಿಂಗಪ್ಪನವ್ರದ್ದು ನಾವು ಮಾತಾಡೋಕ್ಕೆ ಟೈಮ್ ಇಲ್ಲ, ಈಗ ಅವಕಾಶನೂ ಇಲ್ಲಿರ್ತಾ ಇರೋದ್ರಿಂದ ಬಾಬಾ ಸಾಹೇಬರನ್ನ ಮತ್ತು ಸಂವಿಧಾನನ ಉಳಿಸ್ಕೊಳೋಕ್ಕೆ ಎಲ್ಲರೂ ಕೂಡ ನೀವು ಪ್ರಯತ್ನ ಮಾಡಬೇಕೇ ಹೊರತು ಬರೇ ಚಲ dalit ಚಳವಳಿಗಳು ವೆಂಕಟಸ್ವಾಮಿ ಮಾಡಿ, ಗೋಪಾಲ್ ಮಾಡಿ, ನಾವು ಮಾಡಿ ಅನ್ನೋದಲ್ಲ. ನೀವೆಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಸಂವಿಧಾನನ ಮತ್ತು ಬಾಬಾ ಸಾಹೇಬರನ್ನ ಕಾಪಾಡ್ಕೊಳ್ಳೋ ಕೆಲಸ ನಮಗೆ ಮಾಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಆ ಪುಟ ಏನು ಸಂವಿಧಾನ ಹಂಗೆ ಇರ್ತದೆ, ಒಳಗಡೆ ಸುಪ್ರೀಂ ಕೋರ್ಟ್ ಪ್ರಕಾರ ಅವನ್ನೆಲ್ಲ ಮುಗಿಸ್ತಾರೆ. ದಯಮಾಡಿ ನಿಮಗೆ ಕೈ ಮುಗಿದಿಗೆ ಕೇಳ್ಕೊಳೋದೇನೆಂದರೆ ನಿರಂತರವಾಗಿ ಚಳವಳಿಗಳಾಗಬೇಕಾಗುತ್ತೆ, ಸಂವಿಧಾನ ಕಾಪಾಡ್ಕೋಬೇಕಾಗುತ್ತೆ. ರಾಜಕಾರಣಿಗಳನ್ನ ನಾವು ಸಂವಿಧಾನ ಕಾಪಾಡ್ತೀನಿ ಅನ್ನೋ ಭರವಸೆ ನನಗಂತೂ ಇಲ್ಲ. ಹಂಗಾಗಿ ಬಸವಲಿಂಗಪ್ಪನ ವಿಚಾರಕ್ಕೆ ನಾನು ಕರೆದು ಮಾತಾಡೋಕೆ ಕೊಟ್ಟಿದ್ದಕ್ಕೆ ಟೈಮ್ ಇಲ್ಲದ ಇರೋದ್ರಿಂದ ಎರಡೇ ನಿಮಿಷದಲ್ಲಿ ಮಾತಾಡಿದ್ದೀನಿ. ಎಲ್ಲೂ ಮಾತಾಡಲಿಕ್ಕೆ ಆಗದ ಇರೋದ್ರಿಂದ ನಿಮ್ಮ ನಿಮಗೆ ತ ವೇದಿಕೆ ಮೇಲೆ ಇರೋರಿಗೆ, ತಮ್ಮ ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ ವಂದಿಸಿ ನನಗೆ ನಾಲ್ಕು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಾರೆ. ಜೈ ಭೀಮ್, ಜೈ ಭಾರತ್.
ಧನ್ಯವಾದಗಳು ಶ್ರೀಯುತ Annayya ಅವರಿಗೆ. ಶಿವಾನಿ ಗಣೇಶನವರ ಸರದಿ.